ಬರುವುದು ಬಹಳ ದಿವಸ.
ಹಾ.
ಇನ್ನು ಮುಂದೆ ಪ್ರಿಯ ನೀವಾದ್ರೂ ಬಹಳ ಹುಷಾರ್ಲೆ ಪ್ರಿಯ, ಬಹಳ ಜೋಪಾನ್ಲೆ ವ್ಯಾಪಾರ ಅದು ಮಾಡ್ಕೊಂಡ್ ಬರ್ತೀರಲ್ಲ, ಹೌದಲ್ಲ ಪ್ರಿಯ?
ಹಾ. ಹಾ.
ಹಾಗಾದ್ರೆ ಹೇಳ್ತಾನೆ ಕೇಳ್ರಿ.
ಏನು ಚಂದಾಗಿ ಹೇಳೋತಕಿ ನಾಗೋ,
ಪ್ರಿಯ ಕೇಳ್ರಿ. ಆ ಪ್ರೀತಿಯ ಪಾರಿವಾಳ ಹಾರಿ ಹೋತು ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋತು ಗೆಳೆಯ.
ಚಂದಾಗಿ ಹೇಳೋತಕಿ.
ಪ್ರೀತಿಯ ಪಾರಿವಾಳ ಹಾರಿ ಹೋತ ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋತ ಗೆಳೆಯ. ಮರಿ ಎಂದರೆಂಗ ಮರಿಯಲು ಗೆಳೆಯ, ಮರಿಯಲಂಗ ಗೆಳೆಯ, ಮರಿಯಲಂಗ ಗೆಳೆಯ. ಬದುಕಂದರೆಂಗ ಬದುಕಲು ಗೆಳೆಯ, ಬದುಕಲಂಗ ಗೆಳೆಯ, ಬದುಕಲಂಗ ಗೆಳೆಯ. ಹಾ ಕುಂತರ್ ನಿಂತರವನ ನೆನಪಾಗತೈತಿ, ಅಲ್ಲಿ ನೋಡಿದಲ್ಲಿ ಅವನ ರೂಪ ಕಾಣತೈತಿ. ಆ ಕುಂತರ್ ನಿಂತರವನ ನೆನಪಾಗತೈತಿ, ಎಲ್ಲಿ ನೋಡಿದಲ್ಲಿ ಅವನ ರೂಪ ಕಾಣತೈತಿ. ನನ್ನ ಸಲ್ಲ ಕೇಳಿತೇನು ಗೆಳೆಯ, ಕೇಳಿತೇನು ಗೆಳೆಯ, ಕೇಳಿತೇನು ಗೆಳೆಯ. ಮತ್ತ ಮರಳಿ ಬಂದಾನೇನು ಗೆಳೆಯ, ಬಂದಾನೇನು ಗೆಳೆಯ, ಬಂದಾನೇನು ಗೆಳೆಯ. ಆ ಕುಂತ ನಿಂತರವನ ನೆನಪಾಗತೈತಿ, ಎಲ್ಲಿ ನೋಡಿದಲ್ಲಿ ಅವನ ರೂಪ ಕಾಣತೈತಿ.
ರೂಪ ಕಾಣತತೆ.
ಆ ದಿನಕ್ಕೊಂದ ಸರ್ಗೆ ನನ್ಗ ಭೇಟಿಯಾಗತೈತಿ, ಮುದ್ದು ಮುದ್ದು ಮಾತನಾಡಿ ಮಣ್ಣ ಕೆಲ್ಸ ತೇತಿ.
ಆ ದಿನಕ್ಕೊಂದ ಸರಿಗೆ ನನಗ ಭೇಟಿಯಾಗತೀದಿ, ಮುದ್ದು ಮುದ್ದು ಮಾತನಾಡಿ ಮನ ಗೆಲ್ಸತೀದೆ.
ನನ್ನ ಸಲ್ಲ ಕೇಳಿತೇನು ಗೆಳೆಯ, ಕೇಳಿತೇನು ಗೆಳೆಯ, ಕೇಳಿತೇನು ಗೆಳೆಯ. ಮತ್ತ ಮರಳಿ ಬಂದಾನೇನು ಗೆಳೆಯ, ಬಂದಾನೇನು ಗೆಳೆಯ, ಬಂದಾನೇನು.
ನೀನು ಗೆಳೆಯ.
ಹಾ ಪ್ರೀತಿಯ ಪರಿವಳೆ ಹರಿ ಹೊತ್ತೋ ಗೆಳೆಯ, ಮನಸ್ಸಿಗೆ ತಲಮಳೆ ಮಾಡಿ ಹೊತ್ತೋ ಗೆಳೆಯ. ಮರಿ ಅಂದರೆಂಗ ಮರಿಯಲ್ಲೋ ಗೆಳೆಯ, ಮರಿಯಲೆಂಗೋ ಗೆಳೆಯ, ಮರಿಯಲೆಂಗೋ ಗೆಳೆಯ. ಬದುಕಂದರೆಂಗ ಬದುಕಲ್ಲೋ ಗೆಳೆಯ, ಬದುಕಲೆಂಗೋ ಗೆಲ್ ಬದುಕಲೆಂಗೋ ಗೆಳೆಯ.
ಏನು ಪ್ರಿಯಾ, ಇನ್ನು ಮುಂದೆ ನೀವಾದ್ರೆ ಯಾವ ಪ್ರಕಾರ ಹೋಗ್ತಿರಲ್ಲ, ಹಾಗಾದ್ರೆ ಬಹಳ ಹುಷಾರ್ಲೆ ಹೋಗಿ ಪ್ರಿಯ, ಬಹಳ ಜೋಪಾನವಾಗಿ ಬರೋಂತ್ರಾಗ್ರಿ.
ಹಾ. ಹಾ. ಹಾ.
ಪ್ರಿಯ ನಮಸ್ಕಾರ, ಹೋಗುವಂತ್ರಾಗ್ರಿ.
ಏನು ಬೇಗಾರಿ, ಒಳಗಿದ್ರ ಹೊರಗೆ ಬರುವಂತವನಾಗು.
ಏನೋ ಇರಪ್ಪಣ ನಾನು ಕರ್ಸಿ ಕಾರಣ ಹೇಳ್ಬೇಕಾಯ್ತು ನೋಡು.
ಹಾ. ಏನೋ ಬೇಗಾರಿ, ಈ ಗಂಟಲು ಹೊರುವಂತವನಾಗು.
ಹಾ. ಏನೋ ಇರಪ್ಪಣ ಹಾಯ್ಸಿ ಮೊದಲಿಗೆ ಬರ್ತಕಲೆ ಸೂರ್ಯ ಮತ್ತಾರ ಹೇಳ್ತೀನಿ ಕೇಳಂತ ನಾನು.
ಏನೋ ಬೇಗಾರಿ, ಚಂದ ಹೇಳುವಂತವನಾಗು.
ಬರುವ ಬೆತ್ತ ತಿಳಿಲಿಲ್ಲ ಇಂಥ ಮಾತ, ಬರುವ ಬೆತ್ತ ತಿಳಿಲಿಲ್ಲ ಇಂಥ ಮಾತ, ರಮ ರಮ ಶೇಖರ ತಂದು ಬಸವಂತ. ಬರುವ ಬೆತ್ತ ತಿಳಿಲಿಲ್ಲ ಇಂಥ ಮಾತ, ಗಂಡ ಬರುವ ಬೆತ್ತ ತಿಳಿಲಿಲ್ಲ ಇಂಥ ಮಾತ, ರಮ ರಮ ಶೇಖರ ತಂದು ಬಸವಂತ. ಊರಗ ಮಲ್ಗಾರ ಮರ ಗಂಟ ಮಡಬೇಡ ಸೋಮರ, ಗಂಟ ಬರುವದನ್ನ ಹಣೆ ಬರ ತಿಳಿಲಿಲ್ಲ ಇಂಥ ಮಾತ, ಬರುವ ಬೆತ್ತ ತಿಳಿಲಿಲ್ಲ ಇಂಥ ಮಾತ, ರಮ ರಮ ಶೇಖರ ತಂದು ಬಸವಂತ.
ಹಲೋ, ಏನು ಈರಪ್ಪಣ, ನಾ ಹೇಳಿದ ಮಾತಾರ ನಿನಗಾರ ತಿಳಿ ಮಾತ್ರ.
ಹಾ, ಏನೋ ಬೇಗಾರಿ, ನೀ ಹೇಳಿದ ಮಾತು ತಿಳಿ ಬಂದಿಲ್ಲ, ಇದೇ ಚಂದವಾಗಿ ಹೇಳುವಂತ ನಾವು.
ಹಾ. ಹಾ. ಈ ಗಂಟು ಹೊರ ಮ ಬೇತ್ ಮೊದಲ ತಿಳಿತೈತಂದ್ರ ನಾ ಆದ್ರೆ ಚಾಕ್ರಿ ಇರ್ತಿರ್ಕಿಲ್ಲ ನೋಡು.
ಏನೋ ಬೇಗಾರಿ, ಈ ಲಗಳಿ ಕೆಳಗ ನೀ ಇಟ್ಕೊಂಡಿಲ್ಲ, ಸುಮ್ಮನೆ ಕಂಡು ಹೊರುವಂತವ್ ನಾವು.
ಹಾ. ಹಾ. ಏನಪ್ಪ ಅದು ಮಾತು ಕರೆನ, ಒಬ್ಬ ನಾಳಾಗಬಾರ್ದು, ಒಬ್ಬನ ಹ್ಯಾಂತ್ ಆಗಬಾರ್ದು. ಏನ್ ಆದ್ರೆ ಹಿಡಿಪ ಹೆಂಗ್ ಪಾಲಿಗೆ ಬಂದು ಪಂಚಾಮೃತ.
ಏನೋ ಬೇಗಾರಿ ಹಿಡಿ.
ಏನೋ ಇರಪ್ಪಣ, ಇಲ್ಲ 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 ಇಲ್ಲ.
ಏನೋ ಬೇಗಾರಿ, ಏನಾತು?
ಏನೋ ಇರಪ್ಪಣ, ಇದ್ರೊಳಗಾದ್ರೆ ಏನೋ ಚುಸ್ತಾವ ನೋಡು.
ಏನೋ ಬೇಗಾರಿ, ಆರಾನ ಆರು ತಿಂಗಳ ವ್ಯಾಪಾರಕ್ಕೆ ಬರ್ತಾಳೆ, ಆ ಗಂಗಾ ದೇಕೆ ಕರ್ತಿಕಾರು ಮಾಡಿ ಕಟ್ಟಾಳು, ಸುಮ್ಮನೆ ಹೊರ ನಾವು.
ಹಾ. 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 ಏನೋ ಇರಪ್ಪಣ, ಅದ್ರೊಳಗ ನನಗ ಅರ್ಧ ಪಾಲ, ನಿನಗ ಅರ್ಧ ಪಾಲ ನೋಡಪ್ಪ.
ಹಾ, ಏನೋ ಬೇಗಾರಿ, ನಿನಗಾರ ಕೊಡ್ತನು, ನೀ ಯಾರು ಗಂಡ ಹೊರುವಂತವ್ ನಾವು.
ಹಾ. ಹಾ. ಏನೋ ಇರಪ್ಪಣ, ಹಂಗಾರ ಹಿಡಿಪ.
ಇಡೀ.
ಇಲ್ಲ,
ಏನೋ ಬೇಗಾರಿ, ಮತ್ತೆ
ಏನೋ ಇರಪ್ಪಣ, ಇದ್ರೊಳಗ ಏನೋ ಮೆತ್ತ ಮೆತ್ತಗ ಹತ್ತೈತಿ, ಪಿಳಿ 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 ಹತ್ತೈತಿ.
ಹಾ. ಹಾ,
ಅದ ಏನಪ್ಪ?
ಏನೋ ಬೇಗಾರಿ, ನಾವು ಆರಾನ ಆರು ತಿಂಗಳ ವ್ಯಾಪಾರಕ್ಕೆ ಹೋಗೋರ, ಆ ಗಂಗಾ ದೇಕೆ ಉಳ್ಬಾಣ ಮಾಡಿ ಕಟ್ಟಾಳು, ನೀ ಯಾರು ಸುಮ್ಮನೆ ಕಂಡು ಹೊರುವಂತವ್ ನಾವು.
ಹಾ. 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 ಏನೋ ಇರಪ್ಪಣ, ಅದ್ರೊಳಗ ಅರ್ಧ ಪಾಲ್ ನನಗ್ ಕೊಟ್ರ ನಾ ಆದ್ರ ಹೊರ್ತ ನೋಡು.
ಹಾ, ಏನೋ ಬೇಗಾರಿ, ನಿನಗಾರ ಕೊಡ್ತೇನೋ, ನೀ ಯಾರು ಸುಮ್ಮನೆ ಕಂಡು ಹೊರುವಂತವ್ ನಾವು.
ಹಾ. ಹಾ. ಏನೋ ಇರಪ್ಪಣ,
ಹಾ.
ಉಂಡಿ ಕರ್ಜಿಕಾಯಿ ಒಪ್ಪಾರಿ ಮಾಡೋನು, ಉಳ್ಬಾಣ ನೊಚ್ಚ ಒಪ್ಪಾರಿ ಮಾಡೋನು.
ಹಾ. ಹಾ.
ಉಂಡ್ಯದ ನಾ ತಗೋತಾನ, ಹುಳ್ಬಾಣ ನೊಚ್ಚ ನೀ ತಗೋ ನೋಡು.
ಹಾ. ಏನೋ ಬೇಗಾರಿ, ಎಲ್ಲಾ ಕೂಡಿಸ್ಕೊಂಡ ಸುಮ್ಮನೆ ಕಂಡು ಹೊರುವಂತವ್ ನಾವು.
ಹಾ. ಹಾ. ಏನೋ ಇರಪ್ಪಣ, ಎಲ್ಲಾದ್ರೊಳಗ ಅರ್ಧ ಪಾಲ ಕೊಟ್ರ ನಾ ತಗೋತಾನ ನೋಡು.
ಹಾ. ಏನೋ ಬೇಗಾರಿ, ನಿನಗಾರು ಪಾಲ ಕೊಡ್ತೇನೋ, ಸುಮ್ಮನೆ ಗಂಟು ಹೊರುವಂತವ್ ನಾವು.
ಹಾ. ಆದ್ರ ಆತ್ ಹಿಡಪ.